ಮರಿಗಳಿಗೆ ಹೋಗಿ ಈಗ ಮೇವ್ ತಗೊಂಡ್ ಬನ್ನಿ. ಇನ್ನು ಬಾಂಡೆ ಒಗ್ಯಾನ ಎಲ್ಲಾ ಹಂಗ ಬಿದ್ದಾವ. ಏನ್ ಮಾಡುದ್ ನನ್ ಬಾಳೆ ಒಬ್ಬಾಕೆ ಮಾಡಿ ಸಾಯುದಾಗೈತಿ. ಈ ಕುರಿಯಾಗಿನ ಕೆಲಸ ಒಟ್ಟ ತಪ್ಪುದೇ ಇಲ್ಲ. ವಾನ ಸಾಕಾತ್. ಉಶ್ಯಪ್ಪ, ಸಾಕಾಗಿ ಹೋತಿ. ವಜ್ಜೆ ಮೇವು ತಗೊಂಡ್ ಬಂದ್ ಇಲಿ ಎಲ್ಲ ಹೊಡೆಯೈತಿ ಒಂದ ಸವನ. ಯಪ್ಪ, ಸಾಕಾಗಿ ಹೋತ್ ನನಗೆ. ಒಂದು ಗುಟಕ್ ನೀರು ತಂದು ಕೊಡಾರ ಇಲ್ಲಿ ಯಾರು ನನಗೆ. ನೀರಡಿಕೆ ಆಗೈತಿ ಎಟ್ಟೊತ್ತು. ನೀವು ಹೋಗಿದಾನ ಅತ್ತ ಸಂತ್ಯಾಗ ಹೋಗಿದಾನೋ ಎಲ್ಲಿ ಹೋಗಿದಾನೋ ಅತ್ತ ಹೋಗಿದಾನೋ. ಇಲ್ಲೆಲ್ಲ ಮಾಡೋರು ನಾವು ಒಬ್ಬಾಕೆ. ನಮ್ಮ ಕುರುಬರು ಬಾಳೆ ಇದ ನಮ್ನಿ. ಮರಿ ಕಾಳು ಹಾಕ್ಬೇಕು ಇನ್ನು. ಬಾಂಡಿ ಒಗ್ಯಾನ ಎಲ್ಲ ಹಂಗ ಬಿದ್ದಿದಾವು. ನಮ್ಮ ಒಬ್ಬೆಟ್ಗಾರ ಜೀವನ ಹಿಂಗ ಸಾಕಾಗ್ಬಿಟ್ಟೈತಿ ಜೀವನ. ಬಾಂಡ್ ತಿಕ್ತೇನಿ, ಆಮೇಲೆ ಒಗ್ಯಾನ ಒಗದ ಮರಿ ಕಾಳು ಹಾಕಿರಾತ ನೋಡು. ಬಿಸಿಲು ನೋಡ್ರಿ ಹಂಗ ಕಟ್ಯಾತೈತಿ. ಭಾಂಡೆ ಹಚ್ಕೊಂಡದಾವು ಮಾರಾಯ. ನೀರು ಕುಡುದ ಕೈಯನ್ ದಗದ ಬಿಡ್ಸಾವ್ರ ಯಾರೂ ಇಲ್ಲ ಇಲ್ಲ. ಒಬ್ಬಕ್ಕೆ ಮಾಡಿ ಸಾಯೋದಾಗೈತಿ. ಈ ಮದ್ವಿ ಮಾಡಿ ಕೊಟ್ಟಾರ ನನಗ. ಕುರಿಯಾಗ ಹಿಂದ್ ಮಾಡಿದ್ದು ಗೊತ್ತಿಲ್ಲ, ಮುಂದ್ ಮಾಡಿದ್ದು ಗೊತ್ತಿಲ್ಲ. ಇತ್ತ ನಮ್ಮ ಅತ್ತಿ ಮಾವಾರ ಬಂದಾರ ಕುರಿಯಾಗ, ಅವರು ಇಲ್ಲ. ಇಬ್ರ ಗಂಡ ಹೆಂಡತಿನ ಬಿಟ್ಟು ಬಿಟ್ಟಿದಾರ. ಆಯ್ತಿರ ಇದ್ದೇಳಂದ್ರ ಒಂದ್ ಸ್ವಲ್ಪ ಕುರಿಯಾಗ ಹೆಂಗಾರ ಹೇಳ್ರ ಕೊಟ್ಟಾಳ ನನಗ. ಏನ್ ಮಾಡ್ಲಿ ಒಬ್ಬಾಕೆ ಇಲ್ಲಿ ಎತ್ತಂತ ಸಾಯ್ಲಿ. ಇವ್ ನೋಡ್ರಿ ಎಟ್ಟೊತ್ತಾತ ಅತ್ತ ಹೋಗಿದಾನ, ಒಂದೇ ಇಲ್ಲಿತ್ತ. ಯಾವಾಗ ಬರ್ತಾನೋ ಏನ್ ಮಾಡ್ತಾನೋ ಏನ್ ಸುದ್ದಿಯೋ, ಸಾಕಾಗಿ ಹೋಗೇತ. ಹೊತ್ತು ನೋಡ್ರಿ ಹಂಗ ಹೊಂಟ್ ಬಿಟ್ಟೈತ್ ಜಲ್ದಿ ಜಲ್ದಿ. ಕೆಲಸ ನೋಡ್ರಿ ಇನ್ನೂ ಮುಗಿವಲ್ಲಾಗ್ಯಾವ.
ಸಿಕ್ಕಿದ್ದಾತಂತೂ ಹೋಗಿ ಮರಿಗೆ ಮೇವು ಹಾಕಿ ಕಾಳು ಹಾಕೊಂಡು. ನಮ್ಮ ಬಾಳೆಕ ಟ್ರ್ಯಾಕ್ಟರ್ ಒಂದಾಗಿ ಭಾಳ ಅನುಕೂಲ ಆಗೈತಿ. ಯಾಕಂದ್ರ ನನ್ನ ಗಂಡ ವಜ್ಜೆ ವಜ್ಜೆ ಮರಿಗಳು ಹೊತ್ಕೊಂಡ್ ಬರೋದು ಭಾಳ ವಜ್ಜೆ ಆಗಿತ್ತು. ಟ್ರ್ಯಾಕ್ಟರ್ ಒಂದಾಗಿ ಭಾಳ ಅಂದ್ರ ಭಾಳ ಅನುಕೂಲ ಆಗೈತಿ ಜೀವನಕ್ಕೆ. ಮರಿಗೆ ಹಾಕಾಕ ಕಾಳಿಲ್ಲ, ನುಚ್ಚಿಲ್ಲ, ಏನ್ ಮಾಡೋದು ಏನ್ ದಂಧೆಗೋ ಛೇ. ಮರಿಗಳಿಗೆ ಕಾಳ ನುಚ್ಚ ಆಗೇತ ಅಂತ ಹೇಳಿ ಮುಂಚೆನ ಫೋನ್ ಮಾಡಿ ಹೇಳಿದ ನೀವು ನಿನ್ನೆ ಸಂಜೆ ಹೊತ್ನ್ಯಾಗ. ತರೋದ್ ಖಬರ್ ಇಲ್ಲ ಇವಂಗಿನ್ನೂ. ಏನು ಏನ್ ಬಾಳೆ ಮಾಡ್ತಾರೋ ಛೇ, ತರೋದು ಗೊತ್ತಾಗುದಿಲ್ಲ. ಹಾಗೆ ಇನ್ನ ಮರಿಗ್ ಮೇವು ಕಟ್ಟಬೇಕು. ಕೆಲಸರ ಜಲ್ದಿ ಜಲ್ದಿ ಮುಗಿಯಾಕ ತಯಾರಿಲ್ಲ. ಯಾವಾಗ ಮುಗಿತೈತೋ, ಯಾವಾಗ ಖಾಲಿ ಕುಂತೇನೋ. ಇನ್ನು ಮರಿಗ್ ಮೇವು ಹಾಕ್ಬೇಕು ನಾನು. ಕೆಲಸಗಳು ಇನ್ನು ಭಾಳ ಅದಾವ. ಹಂಗ ನೀವು ಒಟ್ಟು ಬಂದು ನನ್ನ ಕೈಯಾಗಿನ ಬಿಡಿಸ್ಯಾನಂದ್ರ ಬಿಡ್ಸಾಕ ತಯಾರಿಲ್ಲ. ಯಾವಾಗ ಬರ್ತಾನೋ. ನಮ್ಮ ಅತ್ತಿ ಮಾವ ನಮಗ್ ವಿಶ್ವಾಸ ಕೊಟ್ಟು ಇಲ್ಲಿ ಕಳಿಸ್ಕೊಟ್ಟಾರಂದ್ರ ಅದ್ರದ್ದೆಲ್ಲ ಜವಾಬ್ದಾರಿ ಹೊರ್ಬೇಕೇನ್ ಬ್ಯಾಡಿ. ಹೋಗ್ಬಿಟ್ಟಿದಾನತ್ತ. ಮೇವ್ ತಂದ್ ವಾಗಾತ್ ಮಾಡಿ ಮರಿ ಮೇಯ್ಸ್ರ ಒಂದ ವಾರದಾಗ ಮರಿಗಳು ಮಾರ್ಬೇಕ. ಜನ ಎಲ್ಲ ಹುಬ್ಬಿ ಕೈ ಹಚ್ಕೊಂಡ್ ನೋಡ್ಬೇಕ್ ನೋಡ. ಹಂಗ ಮರಿ ಮೇಯ್ಸ್ ತೋರಿಸ್ತೇನೆ ನನ್ ಗಂಡಗ್. ಸಾಲಿ ಕಲ್ತಾಕೆ ಆಗಿರ್ಬೋದ, ಆದ್ರ ಕುರಿಯಾಗ ಹೆಂಗ್ ಕೆಲ್ಸ ಮಾಡ್ಯಾಳ ಅನ್ಬೇಕ್ ನೋಡ್. ಹಂಗ ಮಾಡೇ ತೋರಿಸ್ತೀನಿ.
Oh my god.
ಸಾಲಿ ಕಲ್ತಿರ್ಬೋದು ಖರೆ, ಎದ್ರಾಗೇನು ಕಮ್ಮಿ ಇಲ್ಲ. ನನ್ನ ಗಂಡ ದೇವ್ರಂತ. ನನ್ನ ಗಂಡನ್ನ ಪಡ್ಕೊಂಡು ಬರಾಕ ಪುಣ್ಯ ಮಾಡೀನಿ ನಾನು. ಕುರ್ಯಾನಂತ ಸುಖ ಎಲ್ಲಿ ಸಿಗುದಿಲ್ಲ. ಕುರುಬರ್ ಹುಡುಗರ್ನ ಮದ್ವಿ ಮಾಡ್ಕೊಂಡು ಬರ್ಬೇಕಂದ್ರ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಹುಡುಗಿಯರ್ ಎಲ್ಲಾರು. ಕುರಿಯಾಗಿದ್ದಿದ್ದ ಹುಡುಗರಿಗೆ ಒಂದು ರೋಗ ಇರುಲ್ಲ, ರುಜಿನ ಇರುಲ್ಲ. ಯಾಕಂದ್ರ ತಾಯಿ ಕೊಟ್ಟಿದ್ದ ಹಾಲ್ಕಿಂತ ನಮ್ಮವ್ವ ಲಕ್ಷ್ಮೀ ತಾಯಿ ಕೊಟ್ಟಿದ್ದ ಹಾಲ ಅವ್ರಿಗೆ ಹೆಚ್ಚ. ಯಾವ್ದ ರೋಗ ರುಜಿನ ಇಲ್ದ ಕುರಿ ಕಾಯ್ಕೋತ ಇಂಥ ಸ್ವಚ್ಛಂದದ ವಾತ ವಾತಾವರಣನ್ಯಾಗ ತಿರ್ಗ್ಯಾಡ್ಕೋತ ಆರಾಮ್ ಇರ್ತಾರ. ಯಾವ್ದ ಅಂತ ರೋಗ ರುಜಿನ ಅವ್ರಿಗೆ ಒಂದ್ ಇರುದಿಲ್ಲ. ಒಬ್ಬ ತಾಯಿ ಒಬ್ಬ ಒಂದ್ ಮಗುಗ ಒಂಬತ್ತು ತಿಂಗಳವರೆಗೂ ಹೊತ್ತು ಹೆತ್ತು ಆ ಮಗು ದೊಡ್ಡಾಗ ದೊಡ್ಡದಾಗೋ ತನಕ ಹಾಲು ಕೊಡ್ಬೋದ. ಆದ್ರ ನಮ್ಮ ಕುರ್ಯಾಗಿರೋ ಕುರುಬರು ಹುಡುಗರ ತಮ್ಮ ಕೊನೆ ಉಸಿರು ಇರುವವರೆಗೂ ಆ ಲಕ್ಷ್ಮೀ ತಾಯಿ ಹಾಲು ಕುಡ್ಕೋತ ಇರ್ತಾರ. ಯಾವ್ದ ಮಳಿ ಚಳಿ ಬೇಸಗಾಳ ಅನ್ನೋದಲ್ದ ಎಲ್ಲಾ ಕಡೆ ತಿರುಗ್ಯಾಡಿ ಅಲ್ಲಿ ಇಲ್ಲಿದ್ದು ಹಳ್ಳ ಕೊಳ್ಳ ತಿರುಗ್ಯಾಡಿ ನೀರು ಕುಡಿತಾರ. ಅವು ಎಂಥ ಹೊಲಸು ನೀರಿದ್ರು ಅವ್ರಿಗೆ ಯಾವ್ದೋ ಒಂದು ರೋಗ ರುಜಿನ ಬರೋದಿಲ್ಲ. ಯಾಕಂದ್ರ ಆ ತಾಯಿ ಹಾಲು ಕುಡ್ದಿರ್ತಾರ ಅವ್ರು. ಅಷ್ಟು ಪರಿಶುದ್ಧವಾದ ಹಾಲು ದೇಹಕ್ಕೆ ಸೇರಿದ ಬಳಿಕ ಯಾವ ರೋಗ ಬರಾಕ್ ಸಾಧ್ಯ ಹೇಳ್ರಿ ನೋಡೋನು. ಇಷ್ಟೊತ್ತನ ಇದನ್ನ ಯಾಕೆ ಹೇಳಿನಂದ್ರ, ಮೊನ್ನೆ ನಮ್ಮ ಕುರಿಯಾಗ ಇಬ್ಬರು ಮೇಡಮ್ಗಳು ಬಂದಿದ್ರು. ಅವ್ರಿಗೆ ನೀರು ತೊಗೊಂಡು ಹೋಗಿ ಕೊಟ್ರ ನೀರು ಕುಡಿಲಿಲ್ಲ ಅವ್ರು. ಫಿಲ್ಟರ್ ನೀರು ಬೇಕಂತ ಅವ್ರಿಗೆ. ಫಿಲ್ಟರ್ ನೀರ್ನ್ಯಾಗ ಏನು ಇರ್ತೈತಂತ ಇವ್ರಿಗೆ ಏನು ಗೊತ್ತೈತಿ? ಅದ ನಾವು ಇಲ್ಲಿ ಕುಡ್ದಿದ್ದಂಥ ನೀರನ್ನ ಸವಳ್ ನೀರನ್ನ ಕುಡಿಯಾಕ ಒಲ್ಲೆ ಅಂದ್ರ ಅವ್ರು. ಆ ನೀರು ಕುಡ್ದ ನಮ್ಮ ತಾಯಿ ಲಕ್ಷ್ಮೀ ತಾಯಿ ಹಾಲು ಕುಡ್ದಿದ್ರ ಯಾವ್ದ ರೋಗ ರುಜಿನ ಬರ್ತಿರ್ಲಿಲ್ಲ ಅವ್ರಿಗೆ. ಫಿಲ್ಟರ್ ನೀರ ಬೇಕಂತ ಅವ್ರಿಗೆ. ಸಿಟ್ಯಾಗ ಇದ್ಕೊಂಡ ಫಿಲ್ಟರ್ ನೀರು ಕುಡ್ದ ಅದ್ರದಿಂದ ಬರೋ ರೋಗ ರುಜಿನಗಳಿಗೆ ಇವ್ರಿಗೆ ಏನಾರ ಗೊತ್ತೈತೇನ? ಅದ್ರದ್ ಬಗ್ಗೆ ಏನೂ ಗೊತ್ತಿಲ್ಲ ಇವ್ರಿಗೆ. ಇವ್ರು ಸಿಟ್ಯಾಗಿದ್ದ ಆ ನೀರ್ನ ಏನ್ ಬಳಸಿರ್ತಾರಲ್ಲ, ಅದ ನೀರ್ ಹೋಗಿ ಹೊಳಿಗೆ ಸೇರಿರ್ತೈತಿ. ಆ ಹೊಳಿ ನೀರ ಮತ್ತ್ ಫಿಲ್ಟರ್ ಆಗಿ ಇವ್ರಿಗೆ ಕುಡಿಯಾಕ ಬರ್ತೈತಿ. ಅದ ಗೊತ್ತಿರಲ್ಲ ಇವ್ರ ಇವ್ರಿಗೆ. ನಾವು ಭೂಮಿಯಾಗಿಂದ ಬಂದಿದ್ ನೀರ್ ಕುಡಿಯಾಕ ಕೊಟ್ರ ಇವ್ರಿಗೆ ನೀರ್ ಕುಡಿದಿಲ್ಲ ಇವ್ರ. ಇವ್ರು ಅಂತಾದ ಅಲ್ಲೇ ಸುತ್ತಿ ಬಳಸಿ ನೀರ್ ಬಂದಿದ್ದನ್ನ ಕುಡಿತಾರ, ಮತ್ತ್ ಇವ್ರಿಗೆ ಅದರ ಅರಿವು ಇರೋರ್ಲ. ಹಿಂಗಾಗಿ ಅಲ್ಲಿ ಸಿಟ್ಯಾಗೆಲ್ಲ ರೋಗ ರುಜಿನ ಹತ್ಕೊಂಡ ಬಿ ಪಿ ಶುಗರ ಈಗ ಸಣ್ಣ ವಯಸ್ಸಿನಾಗ ಎಲ್ಲ ಹತ್ತಿ ಬಿಡಾಕತ್ತಾವ. ಅದ ಇಲ್ಲಿ ಹಳ್ಳ್ಯಾಗ ಯಾಕೆ ಆ ಥರ ಇಲ್ಲ? ಕುರಿ ಹಾಲು ಕುಡಿತಾರು, ಗಟ್ಟಿ ಆಗಿರ್ತಾರು, ಗಟ್ಟಿ ಮುಟ್ಟಿ ಆಗಿರ್ತಾರು. ಅವರೆಲ್ಲ ಅದನ್ನ ಮಾಡಂಗಿಲ್ಲ. ಸಣ್ಣ ವಯಸ್ಸಿನಾಗ ಬಿ ಪಿ ಶುಗರ ಅದ್ ರೋಗ ಇದ್ ರೋಗ ಎಲ್ಲ ಹಚ್ಕೊಂಡ ಸಣ್ಣ ವಯಸ್ಸಿನಾಗ ಜೀವ ಕಳ್ಕೊತಾರು. ನನಗೂ ಇಷ್ಟೆಲ್ಲ ಇದು ಗೊತ್ತಿರಾಕಿಲ್ಲ. ಇಷ್ಟೆಲ್ಲ ಮಾತಾಡಕ್ ಕಾರಣನ ನನ್ನ ಕುರಿ ಕಾಯೋ ಗಂಡನ್ ಕಟ್ಕೊಂಡ. ಕುರಿಯಾಗ ಬಂದ ಮೇಳಕ ಇದೆಲ್ಲ ನನಗೆ ಅರಿವು ಆಗಿದ್ದು. ಅದ್ರ ಬದ್ಲ ಮನಿ ಮುಂದ ಒಂದ್ ಬೋರ್ ಹೊಡಿಸಿ ನೀರ್ ಕುಡಿದ್ರ ಎಷ್ಟ್ ಆರೋಗ್ಯವಾಗಿರ್ತೈತಿ ಮನುಷ್ಯ. ಇದೆಲ್ಲ ನಂಗೆ ಹೆಂಗ್ ಅರಿವು ಆತಂದ್ರ, ಕುರಿಯಾಗಿದ್ದಿದ್ ಗಂಡನ್ ಕಟ್ಕೊಂಡ್ ಇದೆಲ್ಲ ಅರಿವು ಆತ್ ನನಗ್. ಇಲ್ಲಿಕಿರ್ ನನಗೂ ಇದ್ರ ಬಗ್ಗೆ ಅರಿವು ಇರಾಕಿಲ್ಲ. ಸಾಲಿ ಕಲ್ತಾಕ ನಾನು ಈಗ ಬಂದ್ ಕುರಿಯಾಗೆಲ್ಲ ಒಂದೊಂದ ಕಲ್ಕೋಕತೇನ್. ನಾ ಏನ್ರ ತಪ್ಪು ಹೇಳಿದ್ನಿ ಅಂದ್ರ ಯಾರು ಕಮೆಂಟ್ ಮಾಡ್ರಿ ನಾ ಇದ್ರದ್ ಬಗ್ಗೆ. ಫಿಲ್ಟರ್ ನೀರ್ನ್ಯಾಗ ಕೆಮ್ಮ ನೆಗಡಿ ಹತ್ತೋದು, ರೋಗ ರುಜಿನ ಬರೋದು. ಬೋರ್ ನೀರ್ ಕುಡಿಯೋದ್ರಿಂದ ಯಾವ್ದೇ ಥರ ರೋಗ ರುಜಿನ ಇಲ್ಲ. ನಾ ಏನ್ರ ಹೇಳಿದ್ದ ಸರಿ ಇದ್ರ ಸರಿ ಅಂತ ಹೇಳ್ರಿ, ತಪ್ಪಿದ್ರ ತಪ್ಪ ಅಂತ ಹೇಳ್ರಿ. ಏನಿದ್ರು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ.
ನನ್ ಗಂಡನ್ನ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಕ್ ನಾ. ಇನ್ಸ್ಟಾಗ್ರಾಮ್ನ್ಯಾಗ ಪರಿಚಯ ಆಗಿ ನನ್ ಮದ್ವಿ ಮಾಡ್ಕೊಂಡ್ ಬಂದವ್.
ನಾನು ಹೆಂಡ್ತಿ ಒಂದು ಏನು ಮಾಡತೈತಿ ಆಮಲ, ಯಾಕಂದ್ರೆ ಇದೇ ವರ್ಷ ಮದುವೆ ಆಗೈತಿ ನಮ್ಮದು. ಅದಕ್ಕೆ ಏನು ಪಾಪ ಸಾಲಿ ಕಲ್ಕೋತ ಹಿಂಗೆ ಬಂದಿದ್ದದ, ಅದಕ್ಕೆ ಏನೂ ಗೊತ್ತಿಲ್ಲ. ನೀನೆಲ್ಲ ದಗದ ಪಗದ ಮಾಡ್ಯಾಳ, ಏನು ಮಾಡ್ಯಾಳ ಏನೋ ಗಪ್ ಹಂಗೆ ಕೂತೈತಿ, ಏನು ಮಾಡೈತಿ ಆಮಲ. ನಾನು ಒಂದು ಮುಂಜಾನೆ ಎದ್ದಾನ ಹೋಗೀನಿ, ಏನು ಮಾಡತ್ತಾಳ ನೋಡ್ತಾನೆ.
ಈಗ ಬಂತ್ ನೋಡ್ ಅಡ್ಡಾಡಿ, ಯಾವ್ಯಾವ ಊರ್ ಅಡ್ಡಾಡಿ ಬಂದು.
Oh my god.
ಏನು ಮಾಡತ್ತಿ?
ಯಾಕ ಹೆಂಗೈತ್ ಮೈಗೆ?
ಯಾಕೆ ಒಳ್ಳೆ ಆವಾಜ್ ಮಾಡತ್ತಿಲ್ಲ?
ಮತ್ತ ಕೆಲಸ ಬಗಿಸಿ ಐದಾವೋ ಇಲ್ಲ? ಎತ್ ಹೋಗಿದ್ದಿ ಸಂಚನ್ಕ?
ಹೋಗಿರ್ತೈತೆ. ಗಂಡ ಬಂದ ನೀರು ಕೊಡದತ್ತ ಕಬರ್ ಐತೆ ಇಲ್ಲ, ಫೋನ್ ಹಿಡ್ಕೊಂಡು ಕೂತಾಳ ಅದನ.
ಅದನ್ನೊಂದ್ ಹೇಳ್ತೀನಿ ನೋಡ್ ಬರೇ, ಬೇಕಾರ್ ಬಂದ್ ಕುಡಿ ನೀರ್ ನೀನ, ನಾ ಏನ್ ಕುಡುದಿಲ್ಲ.
ನಾ ತೊಂದ್ ಕುಡಿದಾರ ನಿನ್ನ ಯಾಕೆ ಮಾಡ್ಕೊ ಬರ್ತೇನೆ? ಹಾ, ಅಲ್ಲ ಗಂಡ ಬಂದಾನು ನೀರ್ ಹತ್ತು ಕೊಡ್ಬೇಕನ್ನೋ ಗೊತ್ತಾಕತ್ತಿಲ್ಲ ಒಂದಿಟ್ಟ ಅರೋರ ಐತಿಲ್ಲ ನಿನಗ?
ಎತಕ್ ಕೊಡ್ಬೇಕಂತ ನಾ ನೀರ? ಸಂ
ಕುಡಿಯಾಕ ಮತ್ತೆ ಅದಕ್ಕ
ಸಂಚನ್ಕ ಹೋಗಿದ್ದಿ ಅತ್ತ ಒಬ್ಬಕ್ಕೆ ಮಾಡಿ ಸಾಯಾತೇನಿ ಇಲ್ಲಿ ತಂಬುನ್ಯಾಗ ಎಲ್ಲಾ ಕೆಲಸ ನಾನ ಬರ್ಬೇಕನ್ನೋದ್ ಗೊತ್ತಾಗುಲ್ಲ ಅವಜ್ಜಕ್ಕ ಜಲ್ದಿ.
ನಾನು ವಾಂಡ ಹರಿಗಾಡಕ್ ಹೋಗಿನಿ ನೀನ.
ಅದಕ್ಕ ಹೋಗಿದ್ದೀನಿ.
ಹಾ, ತಾ ನೀರ್ ತಾ, ಶಾನೆ ರಗಡ.
ತಗೊಂಡ್ ಕುಡಿದು ಗೊತ್ತಾಗುದಿಲ್ಲ, ಮಾಡಿ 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 ಸಾಯುದಿಲ್ಲ ಒಬ್ಬಕ್ಕೆ.
ಮತ್ ಮಾಡೋದ್ಲ.
ತಗೋ ಕುಡಿ. ಎಲ್ಲಿ ಹೋಗಿದ್ದಿ ಇಟ್ಟತನ?
ಯಾವನ್ ಜೋಡಿ ಮಾತಾಡಿ ಅಟ್ಟ ಸರಳ ಹೇಳ, ಇಲ್ಲಕ್ಕ ನನ್ನ ಕೈಯಾಗ ಒದಕಿತಿತ್ತಿ.
ನಾ ಯಾರ ಇಂಬಟ್ ಮಾತಾಡ್ಲಿ?